Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಇವತ್ತು ಭಾನುವಾರ ವಿಡಿಯೋನ ಶೂಟ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಯಾವುದೋ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ ನಾನು, ಯಾಕಂದರೆ ಫುಲ್ಲು ಮನೆ ಕ್ಲೀನಿಂಗ್ ಇತ್ತು. ಇವತ್ತು ರಜಾ ಅಂತ ಹೇಳಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಟೈಮು ಇವಾಗ ನೋಡ್ತಾ ಇರ್ಬೋದು, 4 ಗಂಟೆ, 4:30 ಆಗ್ತಾಯಿದೆ. ಸೊ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಫುಲ್ ಮನೆಯೆಲ್ಲ ಕ್ಲೀನ್ ಆಯಿತು. ಸ್ಕ್ರೀನ್ಸು ಮತ್ತು ಬಟ್ಟೆಗಳೆಲ್ಲ, ಬೆಡ್ಶೀಟ್ಗಳು, ಬಿಸಿಲು ಕೂಡ ಚೆನ್ನಾಗಿರೋದ್ರಿಂದ ಬಟ್ಟೆಗಳೆಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ಒಂದು ಸ್ವಲ್ಪ ಬಟ್ಟೆಗಳಿದೆ, ಅದು ನಾಳೆ ಒಂದು ಸ್ವಲ್ಪ ಹಾಕ್ಕೋಬೇಕು. ನಾಳೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಎಲ್ಲ ಬಟ್ಟೆಗಳು ಕ್ಲೀನ್ ಆಯಿತು. ಹಾಗೆಯೇ ಮನೆ ಕೂಡ ಎಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆ, ಸೊ ಅಡುಗೆ ಮನೆ ಕೂಡ ತೋರಿಸ್ಬಿಡ್ತೀನಿ. ಆಲ್ರೆಡಿ ನಾನು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ ಹೇಗೆ ಮಾಡಿದ್ದೀನಿ ಅಂಥೇಳಿ. ಹಾಗೆ ಅಂಗಡಿಗೆ ಹೋಗಿದ್ದೆ, ಒಂದು ಸ್ವಲ್ಪ ಗ್ರಾಸರೀಸ್ ತರಬೇಕಾಗಿದ್ದು ಹಬ್ಬಕ್ಕೆ. ಸೊ ಅದು ಕೂಡ ಎಲ್ಲ ತಂದಿಟ್ಟಿದ್ದೀನಿ ನೋಡಿ. ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದಿಟ್ಟೆ. ಎಲ್ಲ ಒಂದೇ ದಿನ ಮಾಡಬೇಕು, ಮತ್ತು ಟೈಮ್ ಬೇರೆ ಇರಲ್ಲ ಅಲ್ಲ. ಹಾಗೆಯೇ ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇದು ಈ ಸ್ಟ್ಯಾಂಡು, ಹಿಂದೆ ಇರೋದು ಸ್ಟ್ಯಾಂಡು ಕೆಳಗಡೆ ಇಟ್ಟಿದ್ದೆ. ನನಗೆ ಯಾಕೋ ಅಲ್ಲಿ ಇಡೋಕ್ಕೆ ಕೆಳಗಡೆ ತುಂಬ ಇಕ್ಕಟ್ಟಾಗಿತ್ತು. ಹಾಗಾಗಿ ಇಲ್ಲಿ ಪ್ಲೇಸ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಟ್ರೈ ಮಾಡಿ ನೋಡಿದೆ. ಅಲ್ಲಿ ಸರಿಯಾಗಿ ಕೂತ್ಕೊಳ್ತು, ಯಾಕಂದರೆ ಅಲ್ಲಿ ಎರಡು ಹೋಲಿದೆ, ಎರಡು ನೈಲ್ಸ್ ಇತ್ತು. ಹಾಗಾಗಿ ಅಲ್ಲೇ ಕರೆಕ್ಟಾಗಿ ಫಿಟ್ ಆಯ್ತಲ್ಲ ಅಂತ ಹೇಳಿ ಅಲ್ಲೇ ಇಟ್ಟೆ. ಹಾಗೆಯೇ ನೀರು ಕ್ಯಾನ್ ಎಲ್ಲಪ್ಪ ಇಡೋದು ಅಂದ್ಕೊಂಡ್ರೆ ಹಸ್ಬೆಂಡ್ ಹೇಳಿದ್ರು ಇಲ್ಲೇ ಇಟ್ಬಿಡು ನೀರು ಕ್ಯಾನು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಲ್ಲೇ ಒಂದು ಏನದು ಚೇರ್ ಇಟ್ಬಿಟ್ಟು ಅಲ್ಲೇ ನೀರು ಕ್ಯಾನ್ ಕೂಡ ಇಟ್ಟಿದ್ದೀನಿ. ಹಾಗೆ ಇನ್ನು ಏನು ತೋರಿಸ್ಬೇಕು ಅಂದರೆ, ಇದನ್ನು ನಾನು ಶೇರೇ ಮಾಡಿಲ್ಲ ಅನಿಸುತ್ತೆ ನಿಮಗೆ. ಸೊ ನೋಡಿ, ಇದು ಬಂದುಬಿಟ್ಟು ನನ್ನ ತಮ್ಮ ಮಾಡಿಕೊಟ್ಟಿರೋಂಥ ಗಿಫ್ಟು. ಸೊ ಅವನು ಇದು ನೋಡಿ, ಇದು ಟೇಬಲ್ ಕ್ಯಾಲೆಂಡರು ನೋಡ್ತಾ ಇದ್ದೀರಲ್ಲ. ಸೊ ಇದು ಆಗಸ್ಟ್ ಮಂತು. ಹಾಗೆಯೇ ಪ್ರತಿ ಮಂತ್ದು ಇದೆ, ಅದನ್ನು ತೋರಿಸ್ತೀನಿ. ಶೇರ್ ಮಾಡೋಕ್ಕೆ ಆಗಿರಲಿಲ್ಲ ನಾನು, ಇವಾಗ ನೋಡಿದೆ, ಇವಾಗ ನೋಡಿದಾಗ ಶೇರ್ ಮಾಡೋಣ ಅಂತ ಆಮೇಲೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಟೇಬಲ್ ಕ್ಯಾಲೆಂಡರು ಸ್ಟಾರ್ಟಿಂಗೇ ಮಾಡಿಕೊಟ್ಟಿದ್ದ. ಸೊ ಪ್ರತಿ ತಿಂಗಳಲ್ಲಿ ನಮ್ಮದೇ ಫೋಟೋಗಳು ಬರೋ ಥರ ಅವನೇ ಕಸ್ಟಮೈಸ್ ಮಾಡಿ ಕೊಟ್ಟಿದ್ದ. ಅವ್ನು ಬೇಸಿಕಲಿ ಅವ್ನು ಗ್ರಾಫಿಕ್ ಡಿಸೈನರಾಗೆ ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ ನನಗೆ ಸರ್ಪ್ರೈಸಾಗಿ ಗಿಫ್ಟ್ ಮಾಡ್ದ ಇದನ್ನು. ಸೊ ನಾನು ಸ್ಟೇಟಸ್ಗೆಲ್ಲ ಫೋಟೋಸ್ ಹಾಕ್ತಿರ್ತೀನಲ್ವಾ, ಸೊ ಅದನ್ನೆಲ್ಲ ಹಾಗೆ ಇಟ್ಕೊಂಡಿದ್ದ ಅವನ ಹತ್ರ ಇಟ್ಕೊಂಡು ನಮಗೆಲ್ಲ ಕಸ್ಟಮೈಸ್ ಮಾಡಿ ಕೊಟ್ಟಿದ್ದಾನೆ. ನನಗಂತೂ ತುಂಬಾ ಖುಷಿ ಆಯಿತು ಈ ಒಂದು ಫೋಟೋಸ್ ಎಲ್ಲನೂ. ಓಕೆ ಫ್ರೆಂಡ್ಸ್, ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋ ಇನ್ನೂ ಮಾಡೋಣ.
ಇಷ್ಟಾಯಿತು ಕತೆ ಇವತ್ತು ಭಾನುವಾರ. ಹಾಗೆಯೇ ಭಾನುವಾರಕ್ಕೆ ಒಂದಷ್ಟು ಬೆಳಗ್ಗೆಲ್ಲ ಕೆಲಸ ಮುಗ್ದಾದಮೇಲೆ ಹಬ್ಬಕ್ಕೆ ಏನೇನು ಬೇಕೋ ಅದನ್ನು ಕೂಡ ಎಲ್ಲ ತರಿಸಿಟ್ಕೊಂಡಿದ್ದೀನಿ. ಸೊ ಏನೆಲ್ಲ ತೊಗೊಂಬಂದಿದ್ದೀನಿ ಅನ್ನೋದನ್ನ ನೆಕ್ಸ್ಟ್ ನಾಳೆ ಬರೋ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾಳೆ ಬರೋ ವಿಡಿಯೋದಲ್ಲಿ ಕಂಪ್ಲೀಟಾಗಿ ವಾಚ್ ಮಾಡಿ ಏನೆಲ್ಲ ತೊಗೊಂಡಿದ್ದೀನಿ ಹಬ್ಬಕ್ಕೆ ಮೇನ್ ಮೇನಾಗಿ ಬೇಕಾಗಿರೋದು. ಹಾಗೆ ನೀವೆಲ್ಲ ಕೇಳ್ತಾ ಇದ್ದಂಥ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಸೊ ನಾಳೆ ನಾಡಿದ್ದು ಬರುತ್ತೆ, ವೆಯ್ಟ್ ಮಾಡಿ. ಹಾಗೆಯೇ ಲಾಸ್ಟ್ ಇಯರ್ ನಿಮಗೆಲ್ಲ ನೆನಪಿರ್ಬೋದು. ಸೊ ಅಮ್ಮ ನನಗೆ ಈ ಒಂದು ಬೆಳ್ಳಿ ದೀಪಗಳನ್ನ ನನಗೆ ಪ್ರೆಸೆಂಟ್ ಮಾಡಿದರು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೊಂದು ಗಿಫ್ಟ್ ಬರ್ತಾನೇ ಇದೆ. ಈ ಮನೆಗೆ ಬಂದಮೇಲೆ ಆ್ಯಕ್ಚುಲಿ ನಾನು ಇನ್ನೂ ಒಂದು ಏನೋ ಹೇಳಬೇಕು ನಿಮ್ಮ ಹತ್ರ. ನಾನು ಆ್ಯಕ್ಚುಲಿ ಈ ವರ್ಷ ನಾನು ಹಬ್ಬನೇ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಸಿಂಪಲ್ಲಾಗಿ ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು, ಅಂದರೆ ಬ್ಲೌಸ್ ಪೀಸಲ್ಲೇ ಸ್ಯಾರಿ ಥರ ಉಡ್ಸ್ಬಿಟ್ಟು ದೇವ್ರ ಮನೆಯಲ್ಲೇ ಕೂರಿಸ್ಬಿಟ್ಟು ಹಬ್ಬ ಮಾಡೋಣ ಅಂತ ಆ ಥರ ಅನ್ಕೋತಾ ಇದ್ದೆ. ಯಾಕಂದರೆ 3 ವರ್ಷ ಮಾಡಿದ್ದೀನಲ್ವ, ಸೊ 3 ವರ್ಷ ನಾನು ಸಿಂಪಲಾಗಿ ಅಂದ್ಕೊಂಡ್ರು ಅದು ಗ್ರ್ಯಾಂಡಾಗೆ ಆಗೋಯ್ತು. ಫಸ್ಟ್ ವರ್ಷ ನಾವು ಹಬ್ಬ ಮಾಡಿದೆ ಈ ಮನೆಗೆ ಬಂದಮೇಲೆ. ಅದಕ್ಕಿಂತ ಮುಂಚೆ ಒಂದು ವರ್ಷವೂ ಹಬ್ಬ ಮಾಡಿಲ್ಲ. ಅದಕ್ಕಿಂತ ಮುಂಚೆ ಸೊ ಆವಾಗೆಲ್ಲ ನಾವು ಬಾಡಿಗೆ ಮನೇಲಿ ಇದ್ವಲ್ಲ, ಸೊ ಆ ಟೈಮಲ್ಲಿ ಯಾವ ವರ್ಷವೂ ಹಬ್ಬನೇ ಮಾಡಿರಲಿಲ್ಲ ನಾನು. ಪ್ರತಿ ವರ್ಷ ಅಂದ್ಕೊಳ್ತಾ ಇದ್ದೆ ಹಬ್ಬ ಮಾಡೋಣ ಅಂತ, ಬಟ್ ಹಬ್ಬ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಆಮೇಲೆ ಯಾರಾದರೂ ಮನೆಗೆ ಅರ್ಶಿನ ಕುಂಕುಮ ಕರೆದಾಗ ಅಲ್ಲಿಗೆ ಹೋದಾಗ ಆವಾಗ ಕೂಡ ಅನಿಸ್ತಾಯಿತ್ತು, ನಾನು ಕೂಡ ಇದೇ ಥರ ಹಬ್ಬ ಮಾಡಬೇಕು, ನನಗೆ ಯಾವಾಗ ದೇವ್ರು ಒಲಿಯುತ್ತೋ ಅಂತಲೇ ಅನ್ಕೋತಾ ಇದ್ದೆ. ಆಮೇಲೆ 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 ಈ ಮನೆಗೆ ಬಂದ ಮೇಲೆ ಎಲ್ಲ ಹಬ್ಬಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ಏನಾದರೂ ದೀಪಾವಳಿ ಅದು ಇದು ಬಂತಂದರೆ ಅಮ್ಮನ ಮನೆಗೆ ಹೊರ್ಟೋಗ್ತಾಯಿದ್ವಿ. ಯುಗಾದಿ, ದೀಪಾವಳಿ ಇದಕ್ಕೆಲ್ಲ ಬಂದರೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಹಬ್ಬ ಮಾಡಿಕೊಂಡು ಬರ್ತಾಯಿದ್ವಿ. ಬಟ್ ಇಲ್ಲಿ ಈ ಮನೆಗೆ ಬಂದಾಗಿಂದಲೂ ಸೊ ಎಲ್ಲ ಹಬ್ಬಗಳು ಇಲ್ಲೇ ಆಚರಿಸ್ತಾ ಇದ್ದೀವಿ, ಎಲ್ಲ ಹಬ್ಬಗಳನ್ನು ಇಲ್ಲೇ ಮಾಡ್ತಾಯಿದ್ದೀವಿ. ಮತ್ತು ಅಮ್ಮನಿಗೆ ಕೂಡ ಹೇಳ್ತಾ ಇದ್ದೆ, ಇಲ್ಲಮ್ಮ ಈ ವರ್ಷ ನಾನು ಫಸ್ಟ್ ಇಯರ್ ಹಬ್ಬ ಮಾಡಿದ್ನಲ್ಲ, ಸೊ ಫಸ್ಟ್ ಇಯರು ಅಷ್ಟೇ ಸಿಂಪಲ್ಲಾಗಿ ಮಾಡೋಣ ಅಂತಲೇ ಮಾಡಿದ್ದು ಹಬ್ಬ. ತುಂಬ ಚೆನ್ನಾಗಾಯಿತು ಹಬ್ಬ. ಫಸ್ಟ್ ವರ್ಷ ನನಗೆ ಏನಂದರೆ ಏನೂ ಸರಿಯಾಗಿ ಗೊತ್ತಿಲ್ಲ. ಫಸ್ಟ್ ವರ್ಷ ಹಬ್ಬ ಮಾಡ್ತಿದ್ನಲ್ಲ, ಹೇಗೆ ಮಾಡೋದು ಏನು ಅಂತ ಫುಲ್ ಕನ್ಫ್ಯೂಷನು. ಆಮೇಲೆ ಆಮೇಲೆಲ್ಲ ತಿಳ್ಕೊಂಡು, ಚಿಕ್ಕ ವಯಸ್ಸಲ್ಲಿ ಅಮ್ಮ, ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಅಮ್ಮ ಹೇಗೆ ಹಬ್ಬ ಮಾಡ್ತಾರೆ ಅದನ್ನೆಲ್ಲ ನೋಡಿಕೊಂಡು, ಆಮೇಲೆ ಅಮ್ಮ ಕೂಡ ಹಬ್ಬನೇ ಮಾಡ್ತಾ ಇರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬ ಬಿಟ್ಬಿಟ್ರು, ಅಮ್ಮನೂ ಮಾಡ್ತಾ ಇರಲಿಲ್ಲ. ಅದಕ್ಕೆ ನನಗೂ ಕೂಡ ಐಡಿಯಾ ಬರ್ತಾ ಇರಲಿಲ್ಲ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು. ಆಮೇಲೆ ನನಗೊಬ್ರು ಹೇಳಿದ್ರು, ಸೊ ಹೀಗೀಗೆ ಮಾಡಬೇಕು, ಇದನ್ನು ಫಾಲೋ ಮಾಡು, ಅದನ್ನ ಫಾಲೋ ಮಾಡು ಅಂತ ಹೇಳಿ ನನಗೆ ಒಂದಷ್ಟು ಟಿಪ್ಸ್ನ ಕೊಟ್ಟರು. ಅದಾದಮೇಲೆ ಯಾಕೆ ಒಂದಷ್ಟು ಟಿಪ್ಸ್ನ ಕೊಟ್ರಲ್ವ, ಹಾಗಾಗಿ ಅದೇ ಟಿಪ್ಸ್ನ ನಾನು ಫಾಲೋ ಮಾಡಿಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಅದೇ ಟಿಪ್ಸ್ನ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ನಾನು ಆವಾಗೇನು ಕಲ್ತಿದ್ದೆ ಅದನ್ನೇ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಈ ವರ್ಷ ಅನ್ಕೋತಾ ಇದ್ದೆ, ಮತ್ತು ಫಸ್ಟ್ ವರ್ಷ ಆ ಥರ ಆಯಿತು. ಸೆಕೆಂಡ್ ವರ್ಷ ಹಬ್ಬ ಮಾಡಿದ್ವಿ. ಸೆಕೆಂಡ್ ವರ್ಷ ಹಬ್ಬ ಮಾಡಬೇಕಾದ್ರೆ ಆವಾಗಲೂ ಅಷ್ಟೇ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವಾಗ ಕೂಡ ಚೆನ್ನಾಗೇ ಇತ್ತು. ಸೆಕೆಂಡ್ ವರ್ಷ ಹಬ್ಬ ಮಾಡಬೇಕಾದ್ರೆ ಹಸ್ಬೆಂಡ್ ನನಗೆ ಇದು ಟೂ ವೀಲರ್ ಗಿಫ್ಟ್ ಮಾಡಿದ್ರು. ಸೊ ಅದು ಸೆಕೆಂಡ್ ಇಯರ್. ಫಸ್ಟ್ ವರ್ಷ ಹಬ್ಬ ಮಾಡಿದ್ದೇ ಗಿಫ್ಟು ನನಗೆ. ಸೆಕೆಂಡ್ ವರ್ಷನೂ ಅಂದರೆ ಹಬ್ಬಕ್ಕೆ ಏನೇನು ಬೇಕು ಎಲ್ಲ ತಗೊಂಡು ಮಾಡಿದ್ದು, ಅದೊಂದು ಸ್ಪೆಷಲ್ಲು. ಹಾಗೆ ಈ ಸೆಕೆಂಡ್ ವರ್ಷ ಬಂದುಬಿಟ್ಟು ಟೂ ವೀಲರ್ ಗಿಫ್ಟ್ ಮಾಡಿದ್ರು. ಹಾಗೆಯೇ ಥರ್ಡ್ ವರ್ಷ ಅಂದರೆ ಮೂರನೇ ವರ್ಷ ಬಂದುಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ವರಮಹಾಲಕ್ಷ್ಮಿ ಪೂಜೆ ಎರಡೂ ಒಟ್ಟಿಗೆ ಒಂದೇ ದಿನ ಮಾಡಿದ್ವಿ. ಸೊ ಹಾಗಾಗಿ ಪ್ರತಿ ವರ್ಷವೂ ಚೆನ್ನಾಗೇ ಆಗ್ತಾ ಬಂತು. ಆಮೇಲೆ ಈ ವರ್ಷ ಫೋರ್ತ್ ಇಯರು ನಾನು ಮಾಡ್ತಾ ಇರೋದಲ್ವ, ಹಾಗಾಗಿ ಸಿಂಪಲಾಗಿ ದೇವ್ರ ಮನೇಲೇ ಕೂರಿಸ್ಬಿಟ್ಟು ಮಾಡೋಣ, ಬ್ಲೌಸ್ ಪೀಸ್ ಇಟ್ಬಿಟ್ಟು ಅಂತ ಅನ್ಕೋತಾ ಇದ್ದೆ. ಆಮೇಲೆ ನೋಡಿದ್ರೆ ಅಮ್ಮ ಹತ್ರ ಕೂಡ ಹೇಳಿದ್ದೆ, ಇಲ್ಲಮ್ಮ ಈ ಸಲ ಸ್ವಲ್ಪ ಸಿಂಪಲಾಗೇ ಮಾಡ್ತೀನಿ ಬ್ಲೌಸ್ ಪೀಸೆಲ್ಲ ಇಟ್ಬಿಟ್ಟು ಅಂತ. ಆಮೇಲೆ ಲಾಸ್ಟ್ ಇಯರು ನಮ್ಮಮ್ಮ ನನಗೆ ಇದನ್ನು ಗಿಫ್ಟ್ ಮಾಡಿದ್ರಲ್ವ, ಬೆಳ್ಳಿ ದೀಪಗಳನ್ನ ಗಿಫ್ಟ್ ಮಾಡಿದರು. ತುಂಬಾ ಖುಷಿ ಆಯಿತು. ಎಷ್ಟು ಗ್ರಾಮ್ ಇದೆ ಅಂತೆಲ್ಲ ಕೇಳ್ತಿದ್ರಿ. ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಎಷ್ಟು ಗ್ರಾಮ್ ಇದೆ ಅಂತೇಳಿ. ಅಮ್ಮನ ಕೇಳಿದರೆ ಅವರು ಹೇಳಲೇ ಇಲ್ಲ. ಸೊ ಇದು ನನ್ನ ನೆನಪಿಗೋಸ್ಕರ ಯಾವಾಗಲೂ ಇಟ್ಕೊಂಡಿರೋ ನಿನ್ನ ಹತ್ರನೇ, ಏನು ಮಾಡಬಾರ್ದು ಇದನ್ನು, ಇದು ಹಳೇದಾದರೂ ಕೂಡ ಮತ್ತೆ ಇದನ್ನು ಹಾಕಿ ಇನ್ನೊಂದು ಇಸ್ಕೋತೀನಿ ಅಂತ ಅಪ್ಗ್ರೇಡ್ ಮಾಡೋಕ್ಕೆ ಹೋಗಬೇಡ, ನನ್ನ ನೆನಪಿಗೆ ಇಟ್ಕೋ ಅಂತ ಹೇಳಿ ಇದನ್ನು ಕೊಟ್ಟಿದ್ದರು. ಹಾಗಾಗಿ ಇದನ್ನು ನಾನು ಯಾವಾಗಲೂ ಜೋಪಾನವಾಗಿಯೇ ಇಟ್ಟಿರ್ತೀನಿ ಇದನ್ನು ಯಾವುದೇ ಕಾರಣಕ್ಕೂ. ಸೊ ಇದು ಪೂಜೆ ಮಾಡಿದ್ದಲ್ವ, ಸೊ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಹಾಗೇ ಇಟ್ಟಿದ್ದೆ. ಸೊ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಅಮ್ಮನ ಹತ್ರ ಹೇಳಿದ್ಮೇಲೆ, ಇಲ್ಲ ನೀನು ಮಾಡು, ಯಾವಾಗಲೂ ಹೆಂಗೆ ಮಾಡ್ತೀಯೋ ಹಾಗೆ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಬಿಡಮ್ಮ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಅದಾದಮೇಲೆ ವಿಡಿಯೋಸು ನನಗೆ ಹುಷಾರಿರ್ಲಿಲ್ವಲ್ಲ, ತುಂಬ ದಿನದಿಂದ ಹುಷಾರಿರ್ಲಿದ್ದಕ್ಕೆ ವಿಡಿಯೋಸು ಮಾಡೋಕ್ಕಾಗ್ತಿರ್ಲಿಲ್ಲ. ವಿಡಿಯೋಸು ಮಾಡೋದು ಬೇಡ ಬಿಡು, ಸೈಲೆಂಟಾಗಿ ಇದ್ಬಿಡೋಣ ಅಂತ ಅದು ಕೂಡ ಅನ್ಕೋತಿದ್ದೆ. ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಆಲ್ ಆಫ್ ಎ ಸಡನ್ ಎಲ್ಲ ಚೇಂಜಸ್ಸು, ಸಡನ್ ಸಡನ್ನಾಗಿ ಚೇಂಜಸ್ಸು ಹೆಂಗಾಯ್ತು ಅಂತಂದರೆ, ಫಸ್ಟ್ ವಿಡಿಯೋ ಮಾಡಿದೆ. ಫಸ್ಟ್ ವಿಡಿಯೋ ಮಾಡ್ತಿದ್ದಂಗೆ ಕೊಲಾಬ್ರೇಷನ್ ಬಂತು. ಸೊ ಕೊಲಾಬ್ರೇಷನಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಕೊಲಾಬ್ರೇಷನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಆಫ್ಟರ್, ಯಾಕಂದರೆ ತುಂಬ ಗ್ಯಾಪ್ ಇತ್ತಲ್ಲ, ಸೊ ಗ್ಯಾಪ್ ಆದಮೇಲೆ ಕೊಲಾಬ್ರೇಷನ್ ವಿಡಿಯೋ ಬಂತು. ಅದಾದಮೇಲೆ ಆ ಕೊಲಾಬ್ರೇಷನಲ್ಲಿ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅದು ಕೂಡ ಒಂದು ಸರ್ಪ್ರೈಸೇನೆ. ನಾನು ಕೇಳಿದ್ದು ಬರೀ ನೆಕ್ಲೆಸ್ ಮಾತ್ರನೇ ಕೇಳಿದ್ದಿದ್ದು, ಅದು ಬ್ಲ್ಯಾಕ್ ಬೀಡ್ಸ್ ಥರ ಬಂದಿತ್ತಲ್ವ, ಸೊ ಅದೊಂದು ಅಷ್ಟೇ, ಅದೊಂದನ್ನೇ ಕೇಳಿದ್ದು. ಸೊ ಇದನ್ನು ಕಳಿಸಿ ನಾನು ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ದೆ ಅಷ್ಟೇ. ಬಟ್ ಆದರೆ ಅವರು ನನಗೆ ಸ್ಯಾರಿ, ಜ್ಯುವೆಲ್ರಿ, ಅರ್ಶಿನ ಕುಂಕುಮ, ಹಾಗೆಯೇ ಇದು ದೀಪಕ್ಕೆ ಯೂಸ್ ಮಾಡೋಂಥ ಬತ್ತಿಗಳು, ಗೆಜ್ಜೆ ವಸ್ತ್ರ ಎಲ್ಲನೂ ಕೊಟ್ಟಿದ್ದರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಸ್ಯಾರಿ ಎಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಅಮ್ಮಂಗೆ ಹೇಳಿದೆ, ನೋಡಮ್ಮ, ನಾನು ಈ ಸಲ ಬ್ಲೌಸ್ ಪೀಸಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ನನ್ನ ಸ್ಯಾರಿ ಬಂದುಬಿಟ್ಟಿದೆ, ನಾನು ಅಂದ್ಕೊಂಡೇ ಇರಲಿಲ್ಲ, ನನಗೆ ಗೊತ್ತಿಲ್ಲ ಅವ್ರು ಕಳಿಸ್ತಾರೆ ಅಂತ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ನಾವೇನು ಅಂದ್ಕೊಳ್ಳಲ್ವ, ಅದು ಆದಾಗ ತುಂಬ ಖುಷಿ ಆಗುತ್ತೆ. ಸೊ ನೋಡಿ, ನೀನು ಬ್ಲೌಸ್ ಪೀಸಲ್ಲೇ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ದೇವರೇ ನಿನಗೆ ಅನುಗ್ರಹ ಮಾಡಿದ್ದಾರೆ, ಈ ಥರ ಸ್ಯಾರಿನಲ್ಲೇ ಇಟ್ಟು ಮಾಡು ಅಂತ ಹೇಳ್ಬಿಟ್ಟು. ನೀನು ಯಾಕೆ ಸುಮ್ಮನೆ ಇದು ಮಾಡ್ತೀಯ, ಸ್ಯಾರಿನೇ ಉಡ್ಸ್ಬಿಟ್ಟು ದೇವರಿಗೆ ಪೂಜೆ ಮಾಡು ಅಂತ ಹೇಳಿದ್ರು. ಸೊ ಹಾಗೆಯೇ ನಾನು ಏನೋ ಅಂದ್ಕೊಂಡಿದ್ದೆ, ನೋಡಿದ್ರೆ ಸ್ಯಾರಿನೇ ಸಿಕ್ತಲ್ವಾ. ಸೊ ಹಾಗಾಗಿ ಸರಿ ಸ್ಯಾರಿನೇ ಉಡ್ಸ್ಬಿಟ್ಟು ಹಬ್ಬನ ಮಾಡೋಣ. ನಾನು ಸಿಂಪಲ್ಲಾಗೇ ಮಾಡೋದು, ಜಾಸ್ತಿ ಗ್ರ್ಯಾಂಡಾಗೇನು ಮಾಡೋಲ್ಲ, ಸಿಂಪಲ್ಲಾಗೇ ಮಾಡಿರ್ತೀನಿ. ಬಟ್ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಫೋಟೋನ ನಿಮಗೆ ನಾನಿಲ್ಲಿ ಶೇರ್ ಮಾಡ್ತೀನಿ ನಿಮಗೆ, ಆ ಫೋಟೋನ ಕೂಡ ನೋಡಿ. ಆ ಫೋಟೋ ನಾನು ತುಂಬ ದಿನದಿಂದ ಅಬ್ಸರ್ವ್ ಮಾಡಿಲ್ಲ, ಬಟ್ ಅಬ್ಸರ್ವ್ ಮಾಡಿದಾಗ ನನಗೇನು ಅನ್ನಿಸ್ತು ಅಂತಂದರೆ, ಎರಡು ಫೋಟೋನ ಶೇರ್ ಮಾಡಿರ್ತೀನಿ. ಒಂದು ಫೋಟೋ ನೋಡಿ, ದೇವರು ಕೆಳಗಡೆ ನೋಡೋ ಥರ ಇದೆ. ಸೊ ಇನ್ನೊಂದು ನಮ್ಮ ಮನೇಲೇ ಕೂರಿಸೋಂಥ ಮಹಾಲಕ್ಷ್ಮಿ ಫೋಟೋ, ಅದು ಕೆಳಗಡೆ ನೋಡೋ ಥರ ಇದೆ. ಇನ್ನೊಂದು ಫೋಟೋದಲ್ಲಿ ನೋಡ್ತಿದ್ದೀರಾ ಅಂತಂದರೆ ದೇವರು ಮೇಲ್ಗಡೆ, ಅಂದರೆ ನಮ್ಮನ್ನು ನೋಡೋ ಥರ ಫೋಟೋ ಇದೆ. ಸೊ ಎರಡೂ ಕೂಡ ಒಂದು ಪೂಜೆ ಆಗೋದಕ್ಕಿಂತ ಮುಂಚೆ ಹಿಡ್ದಿದ್ದು, ಇನ್ನೊಂದು ಪೂಜೆ ಆದಮೇಲೆ ಹಿಡ್ದಿದ್ದು. ಸೊ ಪೂಜೆ ಆದಮೇಲೆ ಹಿಡ್ದಿದ್ದು ದೇವರು ನಮ್ಮನ್ನೇ ನೋಡೋ ಥರ ಅನ್ನಿಸ್ತಾ ಇದೆ. ಅದು ಹೆಂಗೆ ಅನ್ನಿಸ್ತಿತ್ತು ನನಗೆ ಅಂತಂದರೆ, ಸೊ ನಿಜವಾಗ್ಲೂ ದೇವರ ಆಹ್ವಾನ ಆಗ್ಬಿಟ್ಟಿದೆ, ನಿಜವಾಗ್ಲೂ ಒಂದು ದೈವತ್ವದ ಕಳೆ ಇದೆ ಅಲ್ವಾ. ಸೊ ಎಷ್ಟು ಕಳೆ ಇದೆ ಆ ಮುಖದಲ್ಲಿ ಅಂತಂದರೆ, ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದೆ. ಆ ಫೋಟೋ ನೋಡಿ ನಿಮಗೆ ಕೂಡ ಗೊತ್ತಾಗುತ್ತೆ. ಸೊ ಫೋಟೋ ನೋಡ್ತಾ ಇದ್ದರೆ, ಎರಡು ಫೋಟೋ ನಾನು ಹಾಕಿರ್ತೀನಿ ಡಿಸ್ಪ್ಲೇ ಮೇಲೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೂ ಕೂಡ ಇದು ಅನುಭವ ಆಗಿರ್ಬೋದು. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಯಾಕಂದರೆ ಪೂಜೆಗೆ ಮುಂಚೆನೂ ಫೋಟೋ ತೆಗೀರಿ, ಪೂಜೆ ಆದಮೇಲೂ ಫೋಟೋ ತೆಗೀರಿ, ಎಷ್ಟು ಕಳೆ ಇರುತ್ತೆ ಮುಖದಲ್ಲಿ ಅಂತಂದರೆ ನಿಜವಾಗ್ಲೂ ದೇವರ ಆಹ್ವಾನ ಆಗಿರುತ್ತಲ್ವಾ ಅಂತ ತುಂಬ ಜನಕ್ಕೆ ಅದು ಆಶ್ಚರ್ಯ ಕೂಡ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಕೂಡ ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಆಯಿತು ಇದು, ಹಾಗಾಗಿ ಅದನ್ನು ಕೂಡ ಶೇರ್ ಮಾಡಿದೆ. ಆಮೇಲೆ ಅಮ್ಮ ನನಗೆ ಇನ್ನೊಂದು ಗಿಫ್ಟ್ ಕೊಟ್ಟರು. ಸೊ ಹೋದ ವರ್ಷ ನಾನು ನಿನಗೆ ಬೆಳ್ಳಿದು ದೀಪಗಳನ್ನ ಗಿಫ್ಟ್ ಮಾಡಿದ್ದೆ ಅಲ್ವಾ, ಸೊ ಈ ವರ್ಷ ಕೂಡ ನಾನು ನಿನಗೆ ಇನ್ನೊಂದು ಗಿಫ್ಟ್ ಕೊಡ್ತೀನಿ. ಅಂದರೆ ನಾನು ಯಾವಾಗಲೂ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಕೆಂಪಾರ್ತಿ ಲಾಸ್ಟ್ ಇಯರು kemparati ಮಾಡ್ತಿದ್ವಲ್ಲ, ಸೊ kemparati ಮಾಡಬೇಕಾದ್ರೆ ಯಾರೋ ಕೇಳಿದ್ರು, ಬೆಳ್ಳಿ ದೀಪಗಳಿಲ್ವಾ kemparati ಮಾಡೋದಕ್ಕೆ ಅಂತ ಯಾರೋ ಕೇಳಿದ್ರು ಬ್ಯಾಕ್ ಸೈಡಿಂದ. ಆವಾಗ ನಾನು ಇಲ್ಲ ಅಂತ ಹೇಳಿದೆ. ಇಲ್ಲ, ನಮ್ಮ ಮನೇಲಿ ಬೆಳ್ಳಿ ದೀಪಗಳಿಲ್ಲ, ಇದೇ ಇರೋದು, ಅದರಲ್ಲೇ ಆರತಿ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಬೇಜಾರು ಮಾಡಿಕೊಂಡು, ಸೊ ಅದು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ ನನಗೆ ಈ ವರ್ಷ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಸೊ ನೋಡಿ, kemparati ಮಾಡೋಂಥ ಬೆಳ್ಳಿ ದೀಪಗಳು, ಹಾಗೆಯೇ ಪ್ಲೇಟು. ಸೊ kemparati ಮಾಡೋಕ್ಕೆ ಇಷ್ಟೇ ಪ್ಲೇಟ್ ಸಾಕು.
ನೋಡಿ, ಇದರಲ್ಲಿ ಇಟ್ಬಿಟ್ಟು ನಾವು ದೇವ್ರಿಗೆ ಕೆಂಪಾರತಿನ ಮಾಡ್ಬೋದು. ಹಾಗೆಯೇ ಶುಕ್ರವಾರ ಶುಕ್ರವಾರ ನಾನು ಪೂಜೆ ಮಾಡೋದ್ರಿಂದ ಇದರಲ್ಲಿ ತುಪ್ಪದ ಬತ್ತಿಗಳನ್ನ ಹಾಕ್ಬಿಟ್ಟು ಶುಕ್ರವಾರ ಶುಕ್ರವಾರ ದೀಪ ಹೇಗೂ ಶುಕ್ರವಾರ ಪೂಜೆ ಮಾಡ್ತಿಲ್ಲ, ದೀಪ ಅಂಟಿಸು ಅಂತ ಹೇಳ್ಬಿಟ್ಟು ಅಮ್ಮ ನನಗೆ ಇದನ್ನು ಗಿಫ್ಟ್ ಮಾಡಿದ್ದಾರೆ ಈ ಸಲ. ಸೊ ಹೋದ ವರ್ಷವೂ ಒಂದು ಬೆಳ್ಳಿ ಗಿಫ್ಟ್ ಕೊಟ್ಟರು, ಈ ವರ್ಷವೂ ಇದೊಂದು ಬೆಳ್ಳಿ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಯಾಕಂದರೆ ಅದು kemparati ಮಾಡುವಾಗೆಲ್ಲ ನಂಗೆ ಅದು ನೆನಪಾಗ್ತಾಯಿತ್ತು, ಕೇಳಿಬಿಟ್ರಲ್ಲ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಏನೋ ಥರ ಅನ್ನಿಸ್ತಾಯಿತ್ತು. ಬಟ್ ನೋಡಿ, ಇವಾಗ ಅಮ್ಮ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಎಷ್ಟು ಅಂತ ಕೇಳಿದ್ರೆ ನನಗೆ ಹೇಳಲೇ ಇಲ್ಲ ಅಮ್ಮ. ಇಲ್ಲ, ಇದು ಗಿಫ್ಟ್ ಅಂತ ಕೊಟ್ಟಿರೋದು, ಎಷ್ಟು ಅಂತೆಲ್ಲ ಕೇಳಬೇಡ ಅಂತ ಹೇಳಿದ್ರು. ಸೊ ನೋಡಿ, ಇದನ್ನು ಕೂಡ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು, ಕೊಡ್ತಾರೆ ಈ ಸಲ ಅಂತ ಹೇಳಿಬಿಟ್ಟು. ಬಟ್ ನೋಡಿ, ಸಾರಿ ಇದನ್ನು ಕೊಟ್ಟಿದ್ದಾರೆ. ಸೊ ಈ ಥರ ದೀಪಗಳು ನೋಡಿ, ಈ ಥರ ಇದೆ. ಇದರೊಳಗಡೆ ತುಪ್ಪದ ಬತ್ತಿನ ಹಾಕಿಬಿಟ್ಟು ನಾವು ದೀಪನ ಅಂಟಿಸ್ಬೋದು. ಚೆನ್ನಾಗಿದೆ ಅಲ್ವಾ? ಕಮಲದ ಥರನೇ ಇದೆ ಡಿಸೈನು. ಸೊ ಬ್ಯಾಕ್ ಕ್ಯಾಮ್ರಾಯಿಂದ ಆಮೇಲೆ ತೋರಿಸ್ತೀನಿ. ಸೊ ಹೇಗಿದೆ ಅಂತ ಶೇರ್ ಮಾಡಿ, ನನಗೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಪ್ಲೇಟು. ಸೊ ಇದರಲ್ಲಿ kemparati ಮಾಡಿಬಿಟ್ಟು ಹಾಗೆ ಶುಕ್ರವಾರ ಶುಕ್ರವಾರ ತುಪ್ಪದ ದೀಪ ಹಚ್ಚೋಣ ಅಂತ. ನನಗೆ ತುಪ್ಪದ ದೀಪ ಹಚ್ಚೋದಕ್ಕೆ ತುಂಬಾ ಇಷ್ಟ. ಬಟ್ ಅದಕ್ಕೆ ತುಪ್ಪದ ದೀಪ ಹಚ್ಚೋದಕ್ಕೆ ಏನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಸುಮ್ಮನೆ ಇರ್ತಿದ್ದೆ. ನೋಡಿ, ಒಬ್ಬರು ತಾಯಿ ಮಕ್ಕಳ ಮನಸ್ಸು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅನ್ನೋದಕ್ಕೆ ಇವೇ ಸಾಕ್ಷಿ. ನಾವೇನೂ ಅಂದ್ಕೊಂಡೇ ಇರಲ್ಲ, ನಮ್ಮಮ್ಮ ಎಲ್ಲನೂ ಅಂದ್ಕೊಂಡೋದಕ್ಕಿಂತ ಮುಂಚೆನೇ ಎಲ್ಲನೂ ಮಾಡ್ತಾರೆ ನಮಗೆ. ಅದು ನಿಜವಾಗ್ಲೂ ಆ ಥರ ತಾಯಿನ ಪಡೆದಿರೋರು ನಾವು ಗ್ರೇಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲಿ ಎಲ್ಲ ನಮಗೆ ಎಷ್ಟು ಸಪೋರ್ಟಾಗಿ ನಿಂತ್ಕೊಳ್ತಾರೆ. ನಾವು ಮದುವೆ ಆದಾಗಿಂದ ಇವತ್ತಿನವರೆಗೂ ಎಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿರೋದು ನಮ್ಮಮ್ಮ. ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಹಾಗೆ ನಾನು ತುಂಬ ಕಷ್ಟದಲ್ಲಿದ್ವಿ ಅಂಥ ಟೈಮಲ್ಲೂ ಬಿಟ್ಟಿಲ್ಲ ನಮ್ಮಮ್ಮ ನಮ್ಮನ್ನ. ಎಲ್ಲ ಟೈಮಲ್ಲೂ ಕಾಪಾಡ್ಕೊಂಡ್ಬಂದಿದ್ದಾರೆ. ಸೊ ಇವಾಗಲೂ ಕೂಡ ಕಾಪಾಡ್ತಾನೇ ಇದ್ದಾರೆ. ಇವಾಗಲೂ ಕೂಡ ನೋಡಿ, ನಾನು ಕೇಳೇ ಇರಲಿಲ್ಲ, ಕೇಳೋದಕ್ಕಿಂತ ಮುಂಚೆ ತಂದು ಕೊಟ್ಟಿದ್ದಾರೆ. Thank you ಅಮ್ಮ. ಓಕೆ ಫ್ರೆಂಡ್ಸ್, kemparati ಹೇಗೆ ಮಾಡೋದು ಅನ್ನೋದನ್ನ ಶೇರ್ ಮಾಡ್ತೀನಿ. ಹೇಗಿತ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಹಾಗೆಯೇ ಇನ್ ಕೇಸ್ ಯಾರಾದರೂ kemparati ಮಾಡಬೇಕು ಅಂದ್ಕೊಂಡಿರೋರು, ಸೊ ಮಾಡಲೇಬೇಕು. ವರಮಹಾಲಕ್ಷ್ಮಿ ಹಬ್ಬನ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರೆ ಸೊ ದೇವ್ರನ್ನ ಕೂರಿಸಿದಾರಂದರೆ kemparati ಮಾಡಲೇಬೇಕು. ಸೊ ಈ ಥರ ಒಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲಿ ಅರಿಶಿನ ಕುಂಕುಮ ಹಾಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು, ದೀಪ ಇಲ್ಲ ಅನ್ನೋರು ವೀಳ್ಯದೆಲೆ ಇಟ್ಬಿಟ್ಟು, ಸೊ ವೀಳ್ಯದೆಲೆ ಮೇಲೆ ಬಟ್ಲಡಿಕೆ ಇಟ್ಟು ಮೇಲ್ಗಡೆ ನೀವು ಕರ್ಪೂರನ ಇಟ್ಟು ದೀಪನ ಬೆಳಗ್ಬೋದು.
ಇಲ್ಲ ಅಂತಂದರೆ ಸೊ ದೀಪಗಳು ಯಾವುದಾದ್ರೂ ಇತ್ತು, ಹಿತ್ತಾಳೆ ದೀಪ ಇದ್ದರೂ ಪರವಾಗಿಲ್ಲ, ಬಟ್ ಕೆಂಪಾರ್ತಿಗೆ ಬೆಳ್ಳಿ ಸೊ ಮಾಡ್ಬೋದು. ಸೊ ಯಾವ ಥರ ಮಾಡೋದು ಅನ್ನೋದನ್ನ ಕೂಡ ಈಗ ವಿಡಿಯೋ ಶೇರ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ ಈ ಥರ ಇದೆ. ಸೊ ನೋಡಿ, ಸೊ ದೇವರು ಏನಾದರೂ ನಮ್ಮ ಕೈಲಿ ಪೂಜೆ ಮಾಡಿಸ್ಕೊಳ್ಳೇಬೇಕು ಅಂತಂದರೆ ಪೂಜೆ ಮಾಡಿಸ್ಕೊಂಡೇ ಮಾಡಿಸ್ಕೋತಾರಂತೆ. ಈವನ್ ತಿರುಪತಿ ಅಲ್ಲಿ ಕೂಡ ಹೇಳ್ತಾರೆ ಅಲ್ವಾ, ದೇವ್ರು ನಮ್ಮನ್ನ ಯಾವಾಗ ನೋಡಬೇಕು ಅಂತ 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 ಅನಿಸುತ್ತೋ ಆವಾಗ ದೇವರೇ ನಮ್ಮನ್ನು ಕರೆಸ್ಕೊಳ್ತಾರೆ ನೋಡೋದಕ್ಕೆ. ನಾವು ದೇವ್ರನ್ನ ನೋಡೋಕ್ಕೆ ಹೋಗೋದಲ್ಲ, ದೇವರು ನಮ್ಮನ್ನು ನೋಡಬೇಕು ಅಂದಾಗ ಕರೆಸ್ಕೊಳ್ತಾರೆ ಅಂತಾರಲ್ವ. ಸೊ ಹಾಗೇ ಅನ್ನಿಸ್ತು ನನಗೆ, ತುಂಬ ಖುಷಿ ಆಯಿತು. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಈ ಥರ ದೀಪ ಇರುತ್ತಲ್ವ. ಸೊ ಮೊದಲನೇದಾಗಿ ಇದಕ್ಕೆ ಕೆಂಪಾರ್ತಿನ ರೆಡಿ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನಾನು ನೀರನ್ನು ಹಾಕ್ಕೊಳ್ತೀನಿ ಫಸ್ಟಿಗೆ. ಸೊ ನೀರನ್ನು ಹಾಕ್ಕೊಳ್ಳಿ. ಸೊ ಇದಕ್ಕೆ ಸುಣ್ಣ ಎಲ್ಲ ಏನು ಬಳಸಬಾರ್ದು. ಮನುಷ್ಯರಿಗೆ ಮಾಡಿದ್ರೆ ಸುಣ್ಣ ಎಲ್ಲ ಹಾಕ್ತಾರೆ, ದೇವ್ರಿಗೆ kemparati ಮಾಡಬೇಕಾದ್ರೆ ಸುಣ್ಣ ಎಲ್ಲ ಹಾಕಬಾರ್ದು. ನಾನು ಇವಾಗ ಇದಕ್ಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆಯೇ ಕುಂಕುಮ. ಸೊ ಅರಿಶಿನ ಕುಂಕುಮ ಅಷ್ಟೇ ಹಾಕ್ಕೋಬೇಕು ದೇವ್ರಿಗೆ ಮಾಡಬೇಕಾದ್ರೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ನಾವು ಪೂಜೆಗೆಲ್ಲ ರೆಡಿ ಮಾಡಿರ್ತೀವಲ್ಲ, ಸೊ ಪೂಜೆ ಮಾಡಬೇಕಾದ್ರೇ ಇದನ್ನು ಕೂಡ ನಾವು ರೆಡಿ ಮಾಡ್ಕೋಬೇಕು ಫಸ್ಟೇನೇ. ಸಾಯಂಕಾಲ ನಾವು ಮಾಡೋದಲ್ಲ, ಬೆಳಗ್ಗೆ ಪೂಜೆ ಮಾಡ್ತೀವಲ್ಲ ಅವಾಗೇ ನಾವು ಕೆಂಪಾರ್ತಿನೂ ರೆಡಿ ಮಾಡ್ಕೋಬೇಕು, ಸಂಜೆ ಮಾಡ್ಕೊಳ್ಳೋದಲ್ಲ. ಸೊ ಇವಾಗ ನಾನು ನಿಮಗೆ ವಿಡಿಯೋಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೀಪಗಳಿಗೆ ಮಾಡಬೇಕು. ಬಟ್ ನಾನಿನ್ನೂ ವಾಶ್ ಕೂಡ ಮಾಡಿಲ್ಲ, ನಿಮಗೆ ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಡ್ತೀನಿ. ಸೊ ದೀಪಗಳಿಗೆ ಕೂಡ ಅರಿಶಿನ ಕುಂಕುಮನ ಇಟ್ಕೊಳ್ಳೋಣ. ಸೊ ಇಟ್ಟಿದ್ದಾಯಿತು. ಸೊ ಇವಾಗ ಒಂದು ಹೂವು ಕೂಡ ಇಟ್ಕೊಳ್ಳೋಣ ಇದಕ್ಕೆ. ಆಮೇಲೆ ತುಪ್ಪದ ಬತ್ತಿಗಳು. ಸೊ ತುಪ್ಪದ ಬತ್ತಿಗಳು ಎರಡು ತೊಗೊಬೇಕು, ಸಿಂಗಲ್ ಸಿಂಗಲ್ ತೊಗೋಬಾರ್ದು. ಸೊ ಎರಡನ್ನೂ ಇಡಬೇಕು ಅಟ್ ಎ ಟೈಮ್. ಸೊ ಎರಡು ತುಪ್ಪದ ಬತ್ತಿಗಳನ್ನ ಇಟ್ಬಿಟ್ಟು ಈಗ ನಾವು ಸೊ ಇವಾಗ ಎರಡನ್ನು ಅಂಟಿಸ್ಕೊಂಡಿದ್ದೀನಿ ಬತ್ತಿಗಳನ್ನ. ಸೊ ಇವಾಗ ಅಂಟಿಸ್ಕೊಂಡಿದ್ದೀವಲ್ಲ, ಇದನ್ನು ನಾವು ದೇವ್ರಿಗೆ ಸಂಜೆ ಟೈಮು ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಇಡ್ತೀರ, ಕರೆದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಡ್ತೀರಲ್ಲ, ಸೊ ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಿಮ್ಮದು ಕೂಡ ಎಲ್ಲ ಊಟ ಮುಗ್ದಿದೆ, ಇನ್ನೇನು ದೇವ್ರಿಗೆ ಮಹಾಮಂಗಳಾರತಿ ಮಾಡಬೇಕು ಅಂತ ಹೇಳ್ತೀರಲ್ಲ, ಸೊ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಥರ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಇದನ್ನು ದೇವ್ರಿಗೆ ಆರತಿ ಮಾಡಬೇಕು. ಸೊ 3 ಸಲ ಹೀಗೆ ಮತ್ತು 3 ಸಲ ಹೀಗೆ, ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು 3 ಸಲ ಮಾಡಿಬಿಟ್ಟು ಮತ್ತು ಹೀಗೆ ಇಳೆ ತೆಗಿಬೇಕು ಮೇಲಿಂದ ಕೆಳಗಡೆ ಹಿಂಗೆ. ಸೊ ಮೇಲಿಂದ ಹಿಂಗೆ ಕೆಳಗಡೆ ತೆಗೆದ್ಬಿಟ್ಟು ಆಮೇಲೆ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ದೀಪ ಉರಿತಾ ಇರುತ್ತಲ್ಲ, ಸೊ ಇದರಲ್ಲಿ ಒಂದು ಸ್ವಲ್ಪ ಮಸಿ ತಗೋಬೇಕು. ತಗೊಂಡು ಹಾಗೆಯೇ ಇದರಲ್ಲಿ ಈ ರೀತಿ ಕೆಂಪು ನೀರು ಆರತಿ ಇರುತ್ತಲ್ಲ, ಸೊ ಇದರಲ್ಲಿ ದೇವರಿಗೆ ದೃಷ್ಟಿ ಬೊಟ್ಟನ್ನು ಇಡಬೇಕಾಗತ್ತೆ. kemparati ಮಾಡಿರ್ತೀವಲ್ಲ, ಸೊ ಈ ದೃಷ್ಟಿ ತೆಗ್ದಿರೋದನ್ನ ದೇವ್ರಿಗೆ ಇಡಬೇಕು. ಸೊ ಇಟ್ಬಿಟ್ಟು ಹಾಗೆಯೇ ಕಾಲಿಗೆ, ಕೈಗೆ ಮತ್ತು ಹಣೆಗೆ ದೇವರಿಗೆ ಇಟ್ಬಿಟ್ಟು ಮತ್ತು ಈ ದೀಪಗಳು ಆರೋವರೆಗೂ ವೆಯ್ಟ್ ಮಾಡಬೇಕು. ಹಾಗೆಯೇ ಇದನ್ನು ಹೊರಗಡೆ ಚೆಲ್ಲೋಂಗಿಲ್ಲ. ಸೊ ದೀಪಗಳು ಆರೋವರೆಗೂ ಹಾಗೇ ಇರಬೇಕು. ಮತ್ತು ಇನ್ನೊಂದೇನಂತಂದರೆ, ಸೊ ಈ kemparati ನೀರಿರುತ್ತಲ್ವ, ಸೊ ಈ kemparati ನೀರನ್ನು ಬಾಗಿಲಿಗೆ ಅಡ್ಡ ಹಾಕಬಾರ್ದು. ಸೊ ಬಾಗಿಲಿಗೆ ಅಡ್ಡ ಹಾಕ್ತೇನೆ ನಾವು ಗಿಡದ ಮೇಲೆ ಹಾಕಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಮನುಷ್ಯರಿಗೆ ಮಾಡ್ತೀವಲ್ಲ, ಸೊ ಅವ್ರಿಗೆ ಮಾತ್ರ ನಾವು ಬಾಗಿಲಿಗೆ ಅಡ್ಡ ಹಾಕ್ತೀವಿ. ದೇವ್ರಿಗೆ ಮಾಡಬೇಕಾದ್ರೆ ಗಿಡದ ಮೇಲೆ ಹಾಕಬೇಕು. ಸೊ ಹೇಗಿದ್ರು ತುಳಸಿ ಗಿಡ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ಲ, ಸೊ ತುಳಸಿ ಗಿಡಕ್ಕೆ ಹಾಕ್ಬೋದು. ಸೊ ಇನ್ ಕೇಸ್ ಈ ರೀತಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ, ಸೊ ಈ ಥರ ಒಂದು ಪ್ಲೇಟ್ ತಗೊಂಡು, ಸೊ ಇದರಲ್ಲಿ ಬೆಳ್ಳಿಯಲ್ಲಿ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಹೋದ ವರ್ಷ ನನಗೆ ಅದು ಗೊತ್ತಾಯಿತು. ಸೊ ಹೋದ ವರ್ಷ ಪೂಜೆ ಮಾಡಬೇಕಾದ್ರೆ ಸೊ ಆವಾಗ ಐನೋರು ಹೇಳ್ತಾಯಿದ್ರು. ಆವಾಗಿಂದ ಆ ಥರ ಒಂದು ಫೀಲ್ ಇತ್ತು ಮನಸ್ಸಲ್ಲಿ. ಕೊನೆಗೆ ಇವತ್ತು ಆಸೆ ಈಡೇರ್ತಂತ ಹೇಳ್ಬೋದು. ಸೊ ಇದೇ ಥರ ಕೆಂಪು ನೀರನ್ನು ಆರತಿ ಮಾಡ್ಕೊತೀರಲ್ಲ, ಸೊ ಈ ಥರ ಒಂದು ಪ್ಲೇಟ್ ತೊಗೊಳ್ಳಿ. ಸೊ ಅದು ಕೂಡ ನೋಡಿ, ಇದು ಹಿತ್ತಾಳೆದು, ಹಿತ್ತಾಳೆ ಅಥವಾ ಬ್ರಾಸ್ ಅಂತ ಹೇಳ್ತಾರಲ್ಲ, ಆ ಥರ ಪ್ಲೇಟ್ ತೊಗೊಳ್ಳಿ. ತಗೊಂಡು ಇಲ್ಲಿ ನೀರು ಹಾಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಅದ್ರ ಮೇಲ್ಗಡೆ ವೀಳ್ಯದೆಲೆ ಇಟ್ಟು ಹಾಗೆಯೇ ಬಟ್ಲಡಿಕೆ ಇಟ್ಬಿಟ್ಟು ನೀವು ಕರ್ಪೂರ ಇಟ್ಬಿಟ್ಟು ಕರ್ಪೂರದಿಂದ ನೀವು ಆರತಿನ ಮಾಡ್ಕೋಬೋದು.
ಸೊ ಈ ಥರ ಕರ್ಪೂರನ ಇಟ್ಬಿಟ್ಟು ಆರತಿ ಮಾಡಿಕೊಂಡು ಹಾಗೆಯೇ ಸೊ ನಾನು ಹೇಳೋ ಪ್ರೊಸೀಜರಲ್ಲೇ ಮಾಡ್ಕೋಬೋದು. ಇಲ್ಲಾಂದರೆ ಮನೇಲಿ ಹಿತ್ತಾಳೆದೇ ದೀಪಗಳಿತ್ತು ಅಂತಂದರೆ ಹಿತ್ತಾಳೆ ದೀಪಗಳೇ ಇಟ್ಬಿಟ್ಟು ನೀವು ಕೆಂಪಾರತಿನ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಮತ್ತು ದೀಪ ಆರೋವರೆಗೂ ಇರಬೇಕು. ಸೊ ಆರಿದ ಮೇಲೆ ನಾವು ದೀಪಗಳನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಆಮೇಲೆ ನೀರನ್ನು ತೊಗೊಂಡೋಗಿ ಗಿಡದ ಮೇಲೆ ಹಾಕ್ಬಿಡಬೇಕು. ಇದಿಷ್ಟು ಇವತ್ತಿನ ವಿಡಿಯೋ. ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then, take care, bye.